ವೇದಿಕೆಗೆ ಗಣ್ಯಾತಿ ಗಣ್ಯರು ಆಗಮಿಸಿದ್ದಾರೆ. ಯಥಾವತ್ತಾಗಿ ನಾಡಗೀತೆಯನ್ನೇ ನಾವು ಪ್ರಾರ್ಥನೆಯಾಗಿ ಎಲ್ಲ ನಾಡ ಮತ್ತು ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಮಾಡುವಂತದ್ದು ನಮ್ದು ಅಭ್ಯಾಸವಾಗಿದೆ. ಹಾಗಾಗಿ ಈಗಾಗಲೇ ಪ್ರಾರ್ಥನೆ ಮುಗ್ದಿರೋದ್ರಿಂದ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವಾನ್ವಿತ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಎನ್ ಜಗದೀಶ್ ಸಾಹೇಬರು.
ಬಂಧುಗಳೇ, ಇದೀಗ
ಜೋರ್ ಚಪ್ಪಾಳೆಯೊಂದಿಗೆ ಜೋರ್ ಚಪ್ಪಾಳೆಯೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟೊಂದು ಮೆರುಗು ಬರಲು ಕಾರಣಕರ್ತರಾಗಿರುವಂತಹ ಗೌರವಾನ್ವಿತ ಈ ಒಂದು ಕ್ಷೇತ್ರದ ಮಾನ್ಯ ಶಾಸಕರು ಅವರಿಗೆ ಹೂವಿನ ಹಾರದೊಂದಿಗೆ, ನೆನಪಿನ ಕಾಣಿಕೆಯೊಂದಿಗೆ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ತದನಂತರ Kolar ಲೋಕಸಭಾ ಸಂಸತ್ ಸದಸ್ಯರಾಗಿರ್ತಕ್ಕಂಥ ಜನಪ್ರಿಯ Mallesh Babu ಅವರು ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರಿಗೆ ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೇವೆ.
ಜೋರ್ ಚಪ್ಪಾಳೆ, ಚಪ್ಪಾಳೆ ಬರಬೇಕು ಗಣ್ಯರೇ. ಮಾನ್ಯ ನಮ್ಮ ಒಂದು ಶಿಷ್ಟಾಚಾರ ಬೇರೆ.
ಲೋಕಸಭಾ ಸದಸ್ಯರಿಗೆ ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೇವೆ. ಗೌರವಾನ್ವಿತ Mallesh Babu ನಮ್ಮೊಂದಿಗೆ ಹಾಜರಿದ್ದಾರೆ. ಅವರಿಗೆ ಕಾರ್ಯಕ್ರಮ ಪರವಾಗಿ ಆದರದ ಸ್ವಾಗತಗಳು.
ಈ ನಾಲ್ಕು ಜನದ್ದು ಹೊಲಿಗೆ ಯಂತ್ರ ಡಿಸ್ಟ್ರಿಬ್ಯೂಷನ್ಗೆ
ಶಾಸಕರು ಮತ್ತು
ಸಾಂಕೇತಿಕವಾಗಿ
ಭಾರತಿ, ನೇತ್ರ, ಸುಜಾತ, ರಾಧಿಕಾ.
ಅವರಿಗೆ ಆದರದ ಸ್ವಾಗತಗಳನ್ನ ಬಯಸ್ತಾ ಇದ್ದೀವಿ. ಅವರಿಗೆ Mulbagal ತಾಲೂಕಿಗೆ ಸ್ವಾಗತಗಳನ್ನು ಬಯಸ್ತಾ ಈ ಒಂದು ಕಾರ್ಯಕ್ರಮ ಕೂಡ ನಮ್ಮ ಕಾರ್ಯಕ್ರಮದಲ್ಲಿ ಜಾತ್ಯತೀತ ಜನತಾ ದಳದ ಪ್ರಧಾನ ವಿಜಯಲಕ್ಷ್ಮಿ ಮೇಡಮ್ ಅವರ ಮೇಲೆ ಆಗಮಿಸಬೇಕು. ತದನಂತರ ಈ ಒಂದು ಕಾರ್ಯಕ್ರಮದಲ್ಲಿ
ಕೊಟ್ಟಿಲ್ಲ, ಇನ್ನ ಕೊಟ್ಟಿಲ್ಲ.
ಯಾರು ಅವರಿಗೆ
ಅಲ್ಲಿ ಹೋಗ್ಬಿಟ್ಟು ಒಂದ್ ನಾಲ್ಕು ಚೇರ್ ಎತ್ಕೊಂಡ್ ಬಂದು ಬನ್ನಿ, ಮೇಲೆ ಬನ್ನಿ. ಅರುಣ್ ಹೋಗಿದಾನ?
ನಮ್ಮ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಸ್ವಾಗತಗಳನ್ನ ಕೋರ್ತಾ ಇದ್ದೇವೆ. ಇನ್ನು ನಮ್ಮ ಈ ಕಾರ್ಯಕ್ರಮದಲ್ಲಿ ಅವರಿಗೆ ತುಂಬ ಹೃದಯದ ಸ್ವಾಗತಗಳನ್ನು ಬಯಸ್ತಾ ಇದ್ದೇವೆ.
ಭಾಷಣವನ್ನು ಮಾಡ್ಲಿ, ಆಮೇಲೆ
ಮತ್ತೆ ನಮ್ಮ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಜಹೀರ್ ಅವರು ಎಸ್ ನಗರಸಭಾ ಆಗಿದೆ. ಮೊದಲು ಬಿಸಿಯೂಟ ಯೋಜನೆ ನಿಮ್ಮ ಹೆಸರು?
ಮುನಿರಾಜು ಮತ್ತು ನೌಶಾದ್ ಪಾಷಾ ಅವರಿಗೆ ಆದರದ ಸ್ವಾಗತಗಳು.
ಅಲ್ಲ, ಮಳೆಗೆ ಎದುರೋದಂತಾರೆ. ಬನ್ರಿ, ಒಂದು ಐದು ನಿಮಿಷ ನಿಂತ್ಕೊಂಡು ನೋಡ್ಬಿಡೋಣ ಮಳೆನ.
ಅಭೂತಪೂರ್ವವಾಗಿ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಇವರು ನಮ್ಮ ಕಾರ್ಯಕ್ರಮದಲ್ಲಿ Mulbagal Kolar ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ Mallesh Babu ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳನ್ನು ಕಾರ್ಯಕ್ರಮದ ಪರವಾಗಿ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲ ಗಣ್ಯ ವ್ಯಕ್ತಿಗಳು ಮಳೆಯ ನಡುವೆ ಕೂಡ, ಪ್ರಕೃತಿಯ ಅಡಚಣೆ ನಡುವೆ ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಎಲ್ಲ ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ.